ಗಣಪತಿ ಹಬ್ಬ ಬೇಡ್ಕೊಂಡ್ರೆ ಇವತ್ತು ಹಬ್ಬ ಬೇರೆ
ಸೀಕ್ರೆಟ್.
ಸೀಕ್ರೆಟ್ ಆಗಿರ್ಬೇಕಂತೆ. ಓಕೆ, ಗಣಪತಿ ಹಬ್ಬದ ದಿನ ಸೀಕ್ರೆಟು ದೇವಸ್ಥಾನದಲ್ಲಿ ರಿವೀಲ್ ಮಾಡ್ಬೋದಲ್ವಾ ಇಲ್ವಾ? ನೋ ಅಂತೆ, ನೋ ನೋ. ಎಸ್, ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಸೂಪರ್ ಆಗಿದ್ದಾರೆ.
ಹಬ್ಬ ಎಲ್ಲ ಸಖತ್ತಾಗಿ ಮಾಡ್ತಿದ್ದಾರಾ?
ನಿಮ್ಮ ಮನೇಲಿ ಹೇಗಿದ್ದಾರೆ?
ನಮ್ಮ ಮನೇಲಂತೂ ಸೂಪರ್ ಆಗಿದ್ದಾರೆ.
ಸೂಪರ್. ನೀವಂತೂ ಸೂಪರ್ ಆಗೇ ರೆಡಿ ಆಗಿ ಬಂದಿದ್ದೀರಾ ಇವತ್ತು.
Thank you. ನೀವು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಹಬ್ಬದ ದಿನ. ಸೊ ಹಬ್ಬದ ದಿನ ಎಷ್ಟು ಹಬ್ಬದ ಬಗ್ಗೆ ಮಾತಾಡಿದ್ರು ನಮಗೆ ಅದು ಸಾಲಲ್ಲ. ಯಾಕಂದರೆ ಗಣಪತಿ ಗೌರಿ ಅಂದರೆ ತುಂಬ ವಿಶೇಷವಾದಂತಹ ಹಬ್ಬ. ಒಂದಿನ ಗೌರಿ, ಒಂದಿನ ಗಣಪತಿ. ಕೆಲವ್ರ ಮನೇಲಿ ಗೌರಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರೆ, ಕೆಲವ್ರ ಮನೇಲಿ ಗಣಪತಿ ಹಬ್ಬ. ನಿಮ್ಮ ಮನೇಲಿ ಯಾವುದು ಗಣಪತಿ?
ಗಣಪತಿ ಹಬ್ಬ ಜಾಸ್ತಿ. ಊಟ ಎಲ್ಲ ಗಣಪತಿ ಹಬ್ಬಕ್ಕೆ ಮಾಡೋದು. ಮೋದಕ, ಕಾಸ್ ಮೋದಕ, ಕರ್ಜಿಕಾಯಿ. ಅದೇ ನನಗೆ ಹಬ್ಬ ಅಂತ ಅಂದ್ರೇ ತುಂಬ ಖುಷಿ ಆಗೋದು ಎಲ್ಲಿ ಗೊತ್ತಾ? ಮಧ್ಯಾಹ್ನ ಊಟಕ್ಕೆ ನಮ್ಮ ಅಮ್ಮ ಮಾಡ್ತಾರಲ್ಲ ಒಂದೊಂದು ಆ ಬಾಳೆಲೆ ಊಟನೇ ಒಂಥರ ಅಮೇಝಿಂಗ್. ಆಮೇಲೆ ನಮ್ಮ ಇಡೀ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ ತಮಾಷೆ ಮಾಡಿಕೊಂಡು, ಅಂತ್ಯಾಕ್ಷರಿ ಆಡಿಕೊಂಡು, ದಂಶರಥ್ ಆಡಿಕೊಂಡು, ಈ ಥರ ಎಲ್ಲ ಒಂಥರ ಸೆಲೆಬ್ರೇಷನ್ ಅಂತ ಮಾಡಿ, ಜೊತೆಗೆಲ್ಲರೂ ಒಂದು ಪಂಕ್ತಿಯ ಥರ ಹಿಂಗೆ ಕುತ್ಕೊಂಡು ಬಾಳೆಲೆ ಊಟ ಮಾಡ್ತೀವಲ್ಲ, that is something. ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ ಅಂತ.
ಎಸ್, ಇನ್ನು ಏನು ಗೊತ್ತಾ, ಈ ಒಂದು ತಟ್ಟೆ ಅಂತ ಬಂದಾಗ ಈ ತಟ್ಟೆ ಇದೆಲ್ಲ, ಇದು ಗಣಪತಿ ದೇವಸ್ಥಾನಕ್ಕೆ ನಾವು ಹಣ್ಣುಕಾಯಿ ಕೊಡ್ತೀವಿ. ಸೊ ಈ ಗರಕೆ ಅಂದರೆ ನಿಮ್ಗೆ ಏನು ನೆನಪಾಗುತ್ತೆ? ಏನಕ್ಕೆ ಅಂದರೆ ಏನು ನೆನಪಾಗುತ್ತೆ?
ಇದು ಗರ್ಕೆ ನೋಡಿದ್ರೆ ನಮ್ಮಮ್ಮ ಗ್ರಹಣ ಟೈಮಲ್ಲಿ ಒಂದೊಂದನ್ನು ತೆಗೆದ್ಬಿಟ್ಟು ಎಲ್ಲ ಬಾಕ್ಸಿಗೆ ಹಾಕ್ತಾಯಿದ್ರು. ಅದು ಜ್ಞಾಪಕ ಆಗುತ್ತೆ. ಏನೂ ತಿನ್ನಕ್ಕೆ ಬಿಡ್ತಾ ಇರಲಿಲ್ಲ. ಇದನ್ನ ಹಾಕಿದ್ರೆ ಏನೋ ಗ್ರಹಣ ತಾಗಲ್ಲ ಅಂತ ಹೇಳ್ತಾ ಇದ್ರು. ಅದು ಜ್ಞಾಪಕ ಆಗತ್ತೆ. ಅದು ಬಿಟ್ಟರೆ ಗಣಪತಿ ಜ್ಞಾಪಕ ಆಗತ್ತೆ. ನಮ್ಮೂರ ಕಡೆ ಇದು ಬರುತ್ತಲ್ಲ, ಸಗಣಿ ಬರುತ್ತಲ್ಲ, ಅದಕ್ಕೆ ಇದನ್ನ ಸಿಕ್ಸ್ಬಿಟ್ಟು ಇಟ್ಟರೆ ಅದೇ ಗಣಪತಿ ಅಂತ ಪೂಜೆ ಮಾಡ್ತಾರೆ.
ಗಣಪತಿ ಉಂಡೆ,
ಗಣಪತಿ ಅಂತ ಹಿಂಗೆ ಹಿಂಗೆ ಸಿಕ್ಸ್ಬಿಟ್ಟು ಸಗಣಿಗೆ ಪೂಜೆ ಮಾಡಿದ್ರೆ ಅದೇ ಗಣಪತಿ ಅಂತ ನಾವು.
ಇನ್ನು ತೆಂಗಿನಕಾಯಿ.
ತೆಂಗಿನಕಾಯಿ ನೋಡಿದ್ರೆ ಹಿಂಗೆ ಕೊಟ್ಬಿಡ್ತೀನಿ ನಾನು.
ಈ ಪೂಜೆ ಮಾಡಿಸ್ಕೊಂಬಂದ ತಕ್ಷಣ ಕುಟ್ಟಿ ತಿಂದಿದ್ದೀಯಾ ನೀವು?
ಆಗ್ತಾ ಇಲ್ಲ. ಹ್ಞೂ, ನನಗೆ ತುಂಬ ಇಷ್ಟ. ಬಟ್ ಇವಾಗ ಯಾಕೋ ಆಗ್ತಾ ಇಲ್ಲ. ಅವಾಗಿಂದ ಅದೇ ಟ್ರೈ ಮಾಡ್ತಾ ಇದ್ದೀನಿ. ಅವಾಗ ಅದಕ್ಕೆ ಬಾಳೆಹಣ್ಣು ಸಿಕ್ತು ಅಂತ ತಿನ್ಕೊಂಡೆ. ಇಲ್ಲಾಂದರೆ ಹಿಂಗೆ ಮಾಡಿ ತಿನ್ನೋದಿದೆಯಲ್ಲ, ಅದು ತುಂಬ ಇಷ್ಟ. ಮಾಡ್ಕೊಡ್ತೀರಾ? ಬರುತ್ತಾ?
ಇಲ್ಲ, ಇಲ್ಲಿಗೆ ಬಂದು ಓಡಿಸ್ಬಿಡ್ತಾರೆ
ಬೇಡ ಬಿಡಿ, ಆಮೇಲೆ ತಿಂತೀನಿ.
ದೇವಸ್ಥಾನ.
ಹ್ಞೂ.
ಎಸ್, ಒಂಥರ ಈಗ.